ಇವ್ರು ಇನ್ನೂ ಬರ್ಲಿಲ್ಲ ಪಿಂಕಿ. ಬರ್ತಾರ ತಡಿ, ಬರ್ತೇನಂತ ಹೇಳ್ಯಾರ. ಎಷ್ಟೊತ್ತಾತ್ ನೋಡು, ಹೂವಿನ ಬೊಕ್ಕೆ ತಂದೆ ಸನ್ಮಾನ ಮಾಡ್ಯಾರ ಎಲ್ಲ ಕಡೆ. ನಾವು ಒಂದಿಟ್ಟೆ ವಿಶ್ ಮಾಡೋಣ ಅಂದ್ರ ಬರ್ವಲ್ ನೋಡಿ ಹುಡುಗರು. ಅದಂತೆ ನಾನು ಕಾಯಕತ್ತೀನಿ, ಬಂದಿಲ್ಲ ನೋಡವ್ರು. ಬಾ ಅಂತ ಹೇಳೇನಿ, ಮುಂಜಾನೆ ಹೇಳೇನಿ. ಸೂರ್ಯಾಗೂ ಹೇಳೇನಿ, ವಿಜ್ಜುಗೂ ಹೇಳೇನಿ, ಸೋಮುಗೂ ಹೇಳೇನಿ, ರಾಜುಗೂ ಹೇಳೇನಿ.
ಬರ್ಬೋದ್ ತಡಿ ನೋಡುನೆ.
ಬರಕತ್ತಾರ ನೋಡಲ್ಲಿ. ಏ, ಎಷ್ಟೊತ್ತದ ನಿಮ್ ಕಾಯಕತ್ತಿದ್ದೆ? ಒಂದು ಮುಂಜಾಲಿಂದ ಬಂದ ನಿಂತೆ ನಾವು. ತಡಿವಾ ತಡಿ ಪಿಂಕಿ, ದಾರಾಗೆಲ್ಲ ಅಭಿಮಾನಿಗಳನ್ನ ಮಾತಾಡ್ಸ್ಕೊಂತ ಬರೋದ್ರಾಗ ಟೈಮ್ ಆತ. ಹೌದ್ ಬಿಡ್ಪ, ನಿಮಗ ಅಭಿಮಾನಿಗಳು ಬಾಳ ಆಗ್ಯಾರ. ಈಗ ನಾವೆಲ್ಲ ಎಲ್ಲಿ ಕಮ್ಮಿ ಕಾಣ್ತೇವಿ, ಹೌದಿಲ್ಲ?
ಹಂಗಂದ್ರ ಹೆಂಗ ಪಿಂಕಿ? ನೀವು ನಮ್ಮ ಬೆಸ್ಟ್ ಫ್ರೆಂಡ್ಸ್ ಏನ ಕ್ಲಾಸ್ಮೇಟ್ಸ್, ನೀವ ಫಸ್ಟ್ ನಮಗ. ಒಟ್ ಹಂಗ ಅಂತೀರಿ ಬರೇ ಬಾಯ್ಲೆ.
ಇಲ್ಲ ಗೌರಿ, ಮತ್ತೆಲ್ಲಾರು ಚಂದಾಗಿ ಮಾತಾಡ್ಸಕತ್ತಾರಲ್ಲ, ಎಲ್ಲಾರನ್ನು ಮಾತಾಡ್ಸ್ಕೊಂಡು ಬರೋದ್ರಾಗ ಮತ್ತೆ ಲೇಟ್ ಆತ. ಆತ ತಗೋರಿ, ಹಿಡ್ರಿ ಒಂದು ಬೊಕ್ಕೆ. ಬೊಕ್ಕೆ ಎರಡ ತಂದಿರಲ್ಲ? ನಮ್ ಕಡೆ ಎಷ್ಟು ಬಜೆಟ್ ಇತ್ತಲ್ಪ ಅಷ್ಟ್ರಾಗ ತಂದೇವಿ, ಅಡ್ಜಸ್ಟ್ ಮಾಡ್ಕೋರಿ. ಒಂದ್ ಇಬ್ರು ಒಂದು ತಗೋರಿ, ಇನ್ನಿಬ್ರು ಒಂದು ತಗೋರಿ. ಓಹೋ, ಹಂಗ? ಕೊಡು ಕೊಡು. ಹಾ, ತಗೋರಿ. Congratulations. Thank you, thank you, thank you.
Thank you, thank you, thank you.
ಬರೀ ಇಷ್ಟೇನ ಪಿಂಕಿ? ಮನಿ ಕರೆದು ಊಟ ಹಾಕಿಸ್ಬೇಕು. ಭರ್ಜರಿಯಾಗಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಹಾಕ್ಸ್ಬೇಕು. ಹ್ಮ್ ಹ್ಮ್ ಅದಕ್ಕೂ ವ್ಯವಸ್ಥೆ ಮಾಡ್ತೇವಿ. ಆದ್ರೆ ಇವತ್ತಲ್ಲ, ಒಂದಿನ ಹೇಳ್ತೇವಿ, ಅವತ್ತು ಬರುವಂತ್ರಿ. ಹಂಗಂದ್ರ ಆತ್ ತಗೋ. ಮತ್ತ ಸಾಲಿ ಒಂದು ಚಲೋ ಆಗ್ಯಾವ, ಬರ್ತೀರನ ಇಲ್ಲ ನೀವು? ಬರೀ ಇಷ್ಟ ದೆವ್ವ ಹಿಡದ್ನೆ, ಭೂತ ಹಿಡದ್ನೆ, ಕಳ್ಳನ್ ಹಿಡದ್ನೆ ಅನ್ಕೊಂತ ಅಡ್ಡಾಡ್ತೀರಿ. ಯವ್ವ, ಏನ ಪಿಂಕಿ, ಅಷ್ಟು ದೊಡ್ಡ ಕೆಲಸ ಮಾಡೇವಿ, ನಮಗ ಏನ ಏನ ಮಾಡ್ದೆ ಮಾಡೇವ ಅನ್ನೋರಂಗ ಮಾತಾಡಕತ್ತಿಯಲ್ಲ. ಮಾಡಿರ್ಪ, ಚಲೋ ಕೆಲಸನ ಮಾಡಿರಿ, ನಾ ಏನ್ ಅನ್ನಕತ್ತಿಲ್ಲ. ಸಾಲಿಗೆ ಹೋಗುದು ಹೇಳಾಕತ್ತೀನಿ, ಸಾಲಿಗೆ ಬರ್ತೀರನ ಇಲ್ಲ ನೀವು?
ಬರ್ತೇವೆ ಪಿಂಕಿ, ಬರ್ತೇವಿ. ಸಾಲಿದ ಮತ್ತೆ ಬಿಡದ್ದಲ್ಲ, ಬರಬೇಕಲ್ಲ.
ಹೌದು, ಮತ್ತೆ ಸಾಲಿ ಕಲಿಯಬೇಕಲ್ಲ. ಬರೇ CID officer ಅಂತ ಕರ್ಸ್ಕೊಂಡ್ರಲ್ಲ. ಈಗ ನೋಡು, ಜನನ ಈಗ ಸೂರ್ಯಾಗ CID officer ಅನ್ನಕತ್ತಾರ. ಏನ ಬರೇ ಬರೇ ಬಾಯಿ ಮಾತಿಗೆ ಅಂದ್ರಲ್ಪ, ಚಂದಿಗೆ ಓದಿ ಕಲಿತು ಪಾಸ್ ಆಗಿ ಕರೆ ಕರ್ನ CID officer ಆಗ್ಬೇಕವಲ್ಲ ನೀನು. ಆಗುನ ಆಗುನ ಪಿಂಕಿ, ಆಗುನ, ಅದಕ್ಕೂ ಟೈಮ್ ಬರ್ತೈತಿ. ಆತಾತ, ಈಗ ನಾವು ಮನಿಗೆ ಹೋಗ್ತೇವಿ. ಏನ, ನಾಳೆಲಿಂದ ಸಾಲಿ ಹೋಗೋಣಂತ ಎಲ್ಲಾರು. ಹಾ ಹಾ, ಆತ್ ತಗೋ, ಬರ್ತೇವಿ. ಆತ್ ತಗೋ, ಇನ್ನು ನಾವು ಬರ್ತೇವೆ ತಗೋ, ಇನ್ ಮನಿಗೆ ಹೋಗ್ತೇವಿ.
ಏ ಹುಡುಗರೇ.
ಹೇಳ್ರಿ ಅಂಕಲ್.
ಇಲ್ಲೇ ಗ್ಲೋಬಲ್ ಸ್ಕೂಲ್ ಎಲ್ಲಿ ಬರ್ತತಿ?
ಏನ್ರಿ ಸರ್, ಗ್ಲೋಬಲ್ ಸ್ಕೂಲ್ ರೀ?
ಹಾ, ಹೌದು.
ಸರ್, ಅದು ನಮ್ಮ ಸ್ಕೂಲ ರೀ ಸರ್, ಅದು ನಾವು ಅದ ಸ್ಕೂಲ್ನಾಗ ಕಲಿತೇವ್ರಿ.
ಅಂದ್ರ ಗ್ಲೋಬಲ್ ಸ್ಕೂಲ್ ಹುಡುಗರು ಇವ್ರು. <laughs> ಚಲೋನ ಆತಾಳ. ಅದೇನ ಅಂತಾರಲ್ಲ, ನಾವು ಹುಡುಕು ಗಿಡಮೂಲಿಕೆ ಕಾಲಾಗ ಸಿಕ್ಕಂಗಾತ.
ಏನಾಗಬೇಕಾಗಿತ್ರಿ ಅಂಕಲ್ ನೀವು?
ಇಲ್ಲ, ಆ ಸ್ಕೂಲ್ನಾಗ ಸ್ವಲ್ಪ ಕೆಲಸ ಇತ್ತು, ಅದಕ್ಕ ಆ ಸ್ಕೂಲ್ ಎಲ್ಲೈತಿ ಅಂತ ಕೇಳಾಕತ್ತಿದ್ವಿ.
ಹೌದನ್ರಿ? ಹಿಂಗ ಸ್ಟ್ರೇಟ್ ಹೋಗ್ರಿ ಅಂಕಲ್. ಹಂಗ ಸ್ಟ್ರೇಟ್ ಹೋದ್ರ ಹಂಗ ಲಾಸ್ಟ್ಗೆ ಓಪನ್ ಗ್ರೌಂಡ್ ಕಾಣ್ತೈತ್ರಿ. ಓಪನ್ ಗ್ರೌಂಡ್ನಾಗ ರೈಟ್ ಸೈಡ್ ಹೋದ್ರ ಆ ಸ್ಕೂಲ್ ಕಂಡ ಬಿಡ್ತೈತ್ರಿ. ಆ ಸ್ಕೂಲಿಂದ ರೀ ಗ್ರೌಂಡ್ ಅದ.
ಓಹೋ ಹೋ ಹೋ, ಹೌದನ? ನೀವ್ಯಾಕೆ ಶಾಲಿ ಹೋಗಿಲ್ಲ ಇವತ್ತೆಲ್ಲರೂ?
ಅಂದ್ರಿ ಅಂಕಲ್, ಏನಂದ್ರಿ, ಊರಾಗ ಸ್ವಲ್ಪ ಕಳ್ಳರದ ಹಾವಳಿ ಆಗಿತ್ರಿ. ಆ ಕಳ್ಳರ್ನ ಹಿಡಿದು ಹಿಡಿದು ಕೊಡಾಕ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ದೀರಿ ಪೊಲೀಸರಿಗೆ. ಹಂಗಾಗಿ ನಮಗ ಊರಾಗ ಸನ್ಮಾನ ಇಟ್ಕೊಂಡಿದ್ದೀರಿ. ಹಂಗಾಗಿ ಸ್ವಲ್ಪ ಅಡ್ಡಾಡೋದಿತ್ರಿ. ಅದ್ರ ಸಂಬಂಧ ನಾವು ಇವತ್ತು ಸ್ಕೂಲಿಗೆ ಹೋಗಿಲ್ರಿ. ಈಗೀಗ ಚಲೋ ಆಗ್ಯಾರಿ ಸ್ಕೂಲ್, ಹಂಗಾಗಿ ನಾಳೆಲಿಂದ ಹೋಗ್ಬೇಕ್ರಿ.
ಓಹೋ ಹೋ ಹೋ, ಹೌದಾ? ಹಂಗಂದ್ರ ಭಾಳ ಬ್ರೇವ್ ಹುಡುಗರು ಬಿಡು ನೀವು. ಟ್ಯಾಲೆಂಟೆಡ್ ಅದಿರಿ.
<laughs> ಹೌದ್ರಿ uncle.
Very good, very good.
Thanks ರೀ ಅಂಕಲ್.
ಸರಿ ತಗೋರಿ, ನಾನು ಬರ್ತೇನೆ, ಇನ್ನು ಸ್ಕೂಲ್ಗೆ ಹೋಗ್ತೀನಿ.
ಆಯ್ತು ತಗೋರಿ ಅಂಕಲ್.
ಸರಿ, ಬರ್ರಿ ಎಲ್ಲಾರು. ಹಿಂಗ ಹೋಗ್ಬೇಕಂತ ಸೀದಾ ನಡ್ರಿ, ಹೋಗುಣ. ಹಿಂಗೈತಂತ ಸ್ಕೂಲ್, ಹೋಗು ನಡ್ರಿ. Okay sir.
ಯಪ್ಪ, ಯಾರ್ಲೇಪ್ಪ ಅವ್ರೆ?
ಯಾರನ್ಲಿಪ್ಪ, ಡಕಾಯ್ತಿರ್ದಂಗದಾರಲ್ಲಿಪ್ಪ. ಅಲ್ಲ, ನಮ್ಮ ಸ್ಕೂಲಿಗೆ ಎದಕ್ಕೆ ಬರಕತ್ತಾರ ಅವ್ರು?
ಸೂರ್ಯ, ಅವ್ರು ನೋಡಿದ್ರೆ ಹೆದ್ರಿಕ್ ಬರಂಗದಾರಲ್ಲ ಅವ್ರು.
ಅವ್ರ ಮಕ್ಕಳನ್ನೇನಾರ ಮತ್ತೆ ನಮ್ಮ ಸ್ಕೂಲ್ನೇ ಅಡ್ಮಿಷನ್ ಮಾಡಕ್ ಬಂದಾರನ?
ಇಲ್ಲ, ಅವ್ರೇನೇ ಅಡ್ಮಿಷನ್ ಮಾಡಕ್ ಬಂದಂಗೇನಿಲ್ಲ. ಯಾಕಂದ್ರೆ ಅವ್ರ ಮಕ್ಕಳನ್ನ ಅಡ್ಮಿಷನ್ ಮಾಡೋದಾಗಿದ್ರ ನಮ್ಮನ್ನ ಕೇಳ್ತಿದ್ರು ಅವ್ರು, ಫೀಸ್ ಹೆಂಗ, ಸರ್ ಸರ್ ಹೆಂಗ್ ಹೇಳ್ತಾರ, ಸಾಲಿ ಹೆಂಗೈತಿ, ಆಮೇಲೆ ಪಾಠ ಹೆಂಗ್ ಹೇಳ್ತಾರ ಅಂತೆಲ್ಲ ಏನಾದ್ರು ಕೇಳ್ತಿದ್ರು ಅವ್ರು. ಏನು ಕೇಳಿಲ್ಲ ಅವ್ರು. ಬರೀ ಸ್ಕೂಲಲ್ಲಿ ಐತಿ ಅಂತ ಕೇಳ್ಯಾರ ಅಷ್ಟೇ.
ಹೌದೌದು, ಎದಕ್ ಬಂದಾರ ಏನವ್ರು?
ಎದಕ್ ಬಂದಾರ, ಏನ್ ಬಂದಾರ, ನಾಳೆ ಸ್ಕೂಲ್ ಹೋದ್ಮ್ಯಾಗ ಗೊತ್ತಾಕತ್ ನೋಡ್. ಹೌದು ಸೂರ್ಯ.
ಛೇ, ಇವ ಚಾ ತರಕ್ ಹೋದವ ಎಲ್ಲೋ ನೀವ ಪ್ಯೂನ್? ಕಾದ್ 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 ಸಾಕಾಗೋತ್ ನೋಡು. ಅಲ್ಲ, ಇವತ್ತು ಸಾಲಿಗೆ ಯಾವ ಹುಡುಗರು ಬಂದಿಲ್ಲ. ಹಾ, ಆರಾಮ ಮಕ್ಕೋಬೇಕಂದ್ರ ನಿದ್ದಿನ ಬರ್ವಲ್ದಲ್ಲ. ಅದ ಸಾಲ್ಯಾಗ ಹುಡುಗರು ತುಂಬಿದ್ವು ಅಂದ್ರ ಅವು ಗದ್ಲ ಹಾಕ್ತಿರ್ಲಿ, ಒಳ್ಳೆ ಜೋರ ನಿದ್ದಿ, ಹಂಗ ತೂಗು ಎಲ್ಯಾಗ ತೂಗದಂಗ ಅಷ್ಟು ನಿದ್ದಿ ಬರ್ತಿರ್ತತಿ. ಏ ಬಾರೋ ಚೋಟು, ಎಷ್ಟೊತ್ತೋ ನಿನಗ ಕಾಯಕತ್ತ? ಚಾ ಎಲ್ಲೈತಿ?
ಸರ, ಅಂಗಡಿ ಎಲ್ಲ ಬಂದದಾವ್ರಿ, ಚಾದ ಅಂಗಡಿ.
ಏನ, ಹೌದಾ? ಇಕೆ?
ಏನನ್ರಿ ಗೊತ್ತಿಲ್ರಿ ಸರ. ಅಲ್ಲೆಲ್ಲ ಏನ ಚಾದ ಅಂಗಡಿಯವರೆಲ್ಲ ಸ್ಟ್ರೈಕ್ ಮಾಡಕತ್ತಾರಂತ್ರಿ. ಹಂಗಾಗಿ ಅಷ್ಟು ಚಾದ ಅಂಗಡಿ ಬಂದದಾವ್ರಿ. ಅಲ್ಲಿ ಲಾಸ್ಟ್ ಏರಿಯಾ ತನ ಹೋಗಿ ನೋಡ್ಕೊಂಡ್ ಬಂದೇರಿ, ಅಷ್ಟು ಅಂಗಡಿನೂ ಬಂದದಾವ್ರಿ. ಹೋಗಿ ಹೊಳ್ಳಿ ನಡ್ಕೊಂತ ಬಂದೇರಿ ಇಷ್ಟೊತ್ತನ.
ಅಯ್ಯೋ, ಹಂಗಾತನ? ಏನೋಪ, ಚಾ ಇಲ್ಲಂದ್ರ ತಲಿನ ಓಡುದಿಲ್ಲೋಪ.
ತಲೆ ಯಾಕೆ ಓಡಿಸ್ತೀರಿ ಸರ? ದಿನ ಮಕ್ಕಳಂಗ ನಿದ್ದೆ ಮಾಡಿಬಿಡ್ರಿ, ಮಕ್ಕೊಂಬಿಡ್ರಿ, ಟೈಮ್ ಆಗ್ಬಿಡ್ತತಿ. ಲಂಚ್ ಬ್ರೇಕ್ ಆದ್ಮೇಲೆ ಮಕ್ಕರ ಊಟಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಅಂದ್ರ ನೀ ಏನ್ ಅನ್ನಕತ್ತಿ ನನಗ? ನಾ ದಿನ ಬಂದ ನಿದ್ದಿ ಮಾಡ್ತೇನೆ ಅನ್ನಕತ್ತೀಯೇನ?
ಅಯ್ಯ, ಇಲ್ಲ ಇಲ್ಲ ಇಲ್ರಿ ಸರ, ಸಾರಿ ಸರ, ಹಂಗ ಅನ್ಲಿಲ್ರಿ ನಾನು. ಬೇಜಾರಾದ್ರ ಮಕ್ಕೊಂಬಿಡ್ರಿ ಅಂದೆ. ಹೆಂಗಿದ್ರು ಹುಡುಗರು ಯಾರು ಬಂದಿಲ್ಲಲ್ರಿ, ಸಾಲಿ ತಣ್ಣಗೈತಿ, ಅದಕ್ಕೆ ಮಕ್ಕೊಂಬಿಡ್ರಿ ಸರ ಅಂದೆ ರೀ.
ಓಹೋ, ಹಂಗಂದೇನ?
ಹ್ಞೂ ರೀ ಸರ. ಅಲ್ಲ, ದಿನ ನಿದ್ದೆ ಮಾಡೋದೇ ಐತಿ, ಮತ್ ನೋಡಿದ್ರೆ ನಾ ಏನ್ ನಿದ್ದೆ ಮಾಡ್ತೀನ ಅನ್ನಕತ್ತಾರ. ದಿನ ನಿದ್ದೆ ಮಾಡ್ತಾರ, ಒಂದ್ ದಿನ ಆರಾಮ್ ಎದ್ದು ಕುಂತ ಕೆಲಸ ಮಾಡಿಲ್ಲ ಇವ್ರು.
ಸರಿ ತಗೋ, ಸರಿ ತಗೋ. ಆದ್ರೆ ಏನೋ ಏನೋ, ಇವತ್ ನಿದ್ದಿನ ಬರವಲ್ದೋಪ. ಎಷ್ಟು ಹೊಳ್ಳಾಡಕತ್ತಾನಿ ಟೇಬಲ್ ಮ್ಯಾಗ, ನಿದ್ದಿನ ಬರವಲ್ದು.
ಅದ್ ಹಂಗಾರಿ ಸರ, ಅವು ಹುಡುಗರ್ದು ಗದ್ದಲದಾಗ ನಿದ್ದಿ ಒಳ್ಳೆ ಜೋಗಳ ಹಾಡ್ದಂಗ ಕಿತ್ತೇನ್ರಿ ನಿದ್ದೆ ಮಾಡ್ತಿದ್ರೆ. ಇವತ್ತು ಪೂರ್ತಿ ಶಾಂತ ಐತಲ್ರಿ, ಅದಕ್ಕೆ ನಿಮಗೆ ನಿದ್ದೆ ಬರವಲ್ದ್ರಿ.
ಅದು ಕರೆ, ಅದು ಕರೆ. ಒಳಗ್ ಬರ್ಬೋದನ್ರಿ ಸರ? ಯಾರು ನೋಡಿ?
ಹ್ಞೂ ರೀ ಸರ್, ನೋಡ್ತೇನ್ರಿ. ಯಾರು ಬೇಕಾಗಿತ್ರಿ?
ಪ್ರಿನ್ಸಿಪಲ್ ಸರ್ ಜೊತೆ ಸ್ವಲ್ಪ ಕೆಲಸ ಐತ್ರಿ. ಒಳಕರಿ, ಒಳಕರಿ.
ಒಳ ಬರ್ರಿ.
ಯಾರು ನೀವು? ಏನಾಗಬೇಕಾಗಿತ್ತು? ನಿಮ್ಮ ಕಡೆ ಒಂದು ಕೆಲಸ ಆಗ್ಬೇಕಾಗಿತ್ರಿ ಸರ್. ಹೌದಾ? ಏನು ಅಡ್ಮಿಷನಾ? ಒಂದ್ ರೀತಿ ಅದ ರೀ. ಏನ್ ಹಂಗಂದ್ರೆ? ತೋರಿಸ್ತೇನೆ ತಡ್ರಿ, ತಿಳಿತೈತಿ. ಅಯ್ಯೋ ಅಯ್ಯೋ, ಯಾರ್ ನೀವು? ಯಾರ್ ನೀವು? ಪ್ಯೂನ, ಪ್ಯೂನ, ಕಾಪಾಡ. ಅವ ಹೆಂಗ್ ಕಾಪಾಡ್ತಾನ?
ಅಯ್ಯೋ, ಯಾರು ನೀವು? ನಮಗೆ ಯಾಕೆ ಚಾಕು ಹಿಡಕತ್ತೀರಿ? ಯಾರು ನೀವು?
ಸುಮ್ನಿರ, ಅಲ್ಲಿ ನಮ್ಮ ಸರ್ ಮಾತಾಡ್ತಾರ, ಕೇಳಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಸುಮ್ಮನೆ ಈ ಡಾಕ್ಯುಮೆಂಟ್ಸಿಗೆಲ್ಲ ಸೈನ್ ಮಾಡಿ ಕೊಡ್ರಿ ಅಷ್ಟೇ. ಡಾಕ್ಯುಮೆಂಟ್ಸ್? ಏನ್ ಡಾಕ್ಯುಮೆಂಟ್ಸ್ ಅವು? ಅವೆಲ್ಲ ಇದು ಈ ಸ್ಕೂಲಿಂದ ಡಾಕ್ಯುಮೆಂಟ್ಸ್. ಏನೇ, ಈ ಸ್ಕೂಲ್ ಡಾಕ್ಯುಮೆಂಟ್ಸಾ? ನಿಮ್ ಕಡೆ ಹೆಂಗ್ ಬಂದ್ವು? ಅದೆಲ್ಲ ನಿಮ್ಗೆ ಯಾಕೆ? ಸುಮ್ಮನೆ ಸೈನ್ ಮಾಡ್ಕೊಡ್ರಿ ಅಷ್ಟೇ. ಇಲ್ಲ ಇಲ್ಲ, ನಾ ಮಾಡಂಗಿಲ್ಲ. ಎದಕ್ಕೆ ಸೈನ್ ಮಾಡಿಸ್ಕೊಳಕತ್ತೀರಿ ಹೇಳ್ರಿ. ಇದು ಬರೀ ಜಸ್ಟ್ ಒಂದು ಕಾಪಿ ಅಷ್ಟೇ. ನೀವು ಆಲ್ರೆಡಿ ಎಲ್ಲ ಕಾಪಿಗೆ ಸೈನ್ ಮಾಡಿರಿ. ಇದೇ ಲಾಸ್ಟ್ ಫೈನಲ್ ಕಾಪಿ ಅಷ್ಟೇ. ಇದೊಂದು ಸೈನ್ ಮಾಡಿಸ್ಕೊಳಕ್ ಆಗ್ಲಿಲ್ಲ ಅವತ್ತು. ಇದನ್ನೊಂದು ಸೈನ್ ಮಾಡಿಸ್ಕೊರಿ. ಜಾಗ ಬಿಟ್ಟು ಇಳಿತಾ ಇರ್ರಿ. ಇನ್ನು ಮ್ಯಾಗ ಈ ಸ್ಕೂಲಿಗೆ ಪ್ರಿನ್ಸಿಪಲ್ ನಾನೇ.